ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಚಾರಿಟೇಬಲ್ ಟ್ರಸ್ಟ್ ರಾಯಚೂರು ಓಂ ಸಾಯಿ ಧ್ಯಾನ ಮಂದಿರದ ವತಿಯಿಂದ ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಗುರುಪೂರ್ಣಿಮೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು. ಅಂದು ಬೆಳಗ್ಗೆ ಆರು ಗಂಟೆಗೆ ಕಾಕಡಾರತಿ, ಆರು ಮೂವತ್ತಕ್ಕೆ ಮಹಾರುದ್ರಾಭಿಷೇಕ, ಏಳು ಮೂವತ್ತಕ್ಕೆ ಪುಷ್ಪಾಭಿಷೇಕ ಹಾಗೂ ಎಂಟು ಮೂವತ್ತಕ್ಕೆ ಸತ್ಯನಾರಾಯಣ ಪೂಜೆ ಜರುಗುವವು. ಶ್ರೀ ಶನಿ ಮಹಾರಾಜರ ಪ್ರತಿಷ್ಠಾಪನೆಯ ಮಹಾಯಜ್ಞಕ್ಕಾಗಿ ಉಜ್ಜಯಿನಿಯಿಂದ ವಿಶೇಷವಾಗಿ ತರಿಸಲಾದ ಎಂಟು ಸಾವಿರ ಪವಿತ್ರ ರುದ್ರಾಕ್ಷಿಗಳನ್ನು ಪೂಜಿಸಿ ಶುದ್ಧೀಕರಿಸಲ್ಪಟ್ಟಿವೆ. ಈ ರುದ್ರಾಕ್ಷಿಗಳನ್ನು ಜುಲೈ ಹತ್ತರಂದು ಗುರುಪೂರ್ಣಿಮೆ ದಿನದಂದು ಶನಿದೋಷ ನಿವಾರಣಾರ್ಥವಾಗಿ ಭಕ್ತಾದಿಗಳಿಗೆ ಪೂಜೆ ಪೂರ್ವಕವಾಗಿ ಆಶೀರ್ವಾದದೊಂದಿಗೆ ಹಂಚಲಾಗುತ್ತದೆ. ಇದು ಶನಿದೇವರ ಕೃಪೆಯನ್ನು ಪಡೆದು ಆಧ್ಯಾತ್ಮಿಕ ಶ್ರೇಯಸ್ಸಿಗೆ ದಾರಿ ತೋರಿಸುವ ಅಪರೂಪದ ಅವಕಾಶ. ಈ ಎಲ್ಲ ಮಹಾಮಂಗಳ ಕಾರ್ಯಕ್ಕೆ ಸರ್ವಸಾಯಿ ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ. ಅಂದು ಮಧ್ಯಾಹ್ನ ಒಂದು ಗಂಟೆಗೆ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಸ್ಥಳ: ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ, ಸಂಸ್ಥಾಪಕ ಧರ್ಮಾಧಿಕಾರಿಗಳು. ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಆರು ನಾಲ್ಕು ಸೊನ್ನೆ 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 ಆರು ಸೊನ್ನೆ ಸೊನ್ನೆ ಹಾಗೂ ಏಳು ಆರು ಒಂದು ಒಂದು ಒಂಬತ್ತು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಒಂಬತ್ತು.
ಜಿಲ್ಲೆಯ ಸಿರವಾರ ತಾಲೂಕಿನ ನವಲಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಹಾಗೂ ಇತರೆ ಯೋಜನೆಗಳಲ್ಲಿ ಭಾರಿ ಅಕ್ರಮವೆಸಗಲಾಗಿದ್ದು, ಈ ಬಗ್ಗೆ ಸಮಗ್ರ ತನಿಖೆಗೆ ಅಮರೇಶ್ ಪವಾರ್ ಒತ್ತಾಯಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚಾಯತ್ನ ಅಧ್ಯಕ್ಷರು ಹಾಗೂ ಪಿಡಿಒ ನಿತ್ಯಾನಂದ ಅವರು ಯಾವುದೇ ಸಭೆ ಕರೆಯದೆ ತಮ್ಮ ಇಚ್ಛೆಯಂತೆ ಅನುದಾನವನ್ನು ದುರ್ಬಳಕೆ ಮಾಡಿದ್ದಾರೆ. ಸರ್ಕಾರಿ ಯೋಜನೆಗಳಡಿ ಬಿಡುಗಡೆಯಾದ ಹಣವನ್ನು ನಿರ್ದಿಷ್ಟ ಅಂಗಡಿಗಳಿಗೆ ಮತ್ತು ಏಜೆನ್ಸಿಗಳಿಗೆ ನಿಯಮಬಾಹಿರವಾಗಿ ಪಾವತಿಸಲಾಗಿದೆ ಎಂದು ಆರೋಪಿಸಿದರು. ಶ್ರೀ ರಾಘವೇಂದ್ರ ಹಾರ್ಡ್ವೇರ್ ಸಿರವಾರ ಇವರಿಗೆ ಐದು ಲಕ್ಷ ಐವತ್ತೆಂಟು ಸಾವಿರ ನಾಲ್ಕುನೂರ ಇಪ್ಪತ್ತಾರು ಹಾಗೂ ರಘು ಎಂಟರ್ಪ್ರೈಸಸ್ನವರಿಗೆ ಹದಿನೇಳು ಲಕ್ಷ ಎಂಬತ್ತು ಸಾವಿರ ಎರಡ್ನೂರ ಇಪ್ಪತ್ತೊಂಬತ್ತು, ಬಸವೇಶ್ವರ ಎಂಟರ್ಪ್ರೈಸಸ್ ಸಿರವಾರ ಅವರಿಗೆ ತೊಂಬತ್ತು ಸಾವಿರ, ನಿರ್ವಹಿಸಿದ ಕಾಮಗಾರಿಗಿಂತ ಹೆಚ್ಚಿನ ಹಣವನ್ನು ಬಿಡುಗಡೆ ಮಾಡಲಾಗಿದೆ ಎಂದು ಆರೋಪಿಸಿದ ಅವರು, ಇದಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂಗವಿಕಲ ಫಲಾನುಭವಿಗಳಿಗೆ ನೀಡಬೇಕಾದ ನಾಲ್ಕು ಪಾಯಿಂಟ್ ಎಂಬತ್ತು ಲಕ್ಷದ ಮೊತ್ತವನ್ನು ಹಂಚದೆ ಉಳಿಸಿಕೊಂಡಿದ್ದಾರೆ. ನರೇಗಾ ಯೋಜನೆಯ ಕೇರ್ ಟೇಕರ್ ವೇತನ ಹಾಗೂ ಗ್ರಂಥಾಲಯ ಪುಸ್ತಕ ಖರೀದಿಗೂ.
ನಲವತ್ತೈದು ಸಾವಿರ ನಾಲ್ಕುನೂರ ಎರಡು ರೂಪಾಯಿ ದುರ್ಬಳಕೆಯಾಗಿದೆ ಎಂಬ ಆರೋಪವಿದೆ ಎಂದು ಹೇಳಿದರು. ಈ ಭ್ರಷ್ಟಾಚಾರದ ಕುರಿತು ಕೂಡಲೇ ಸಮಗ್ರ ತನಿಖಾ ತಂಡ ರಚಿಸಬೇಕು. ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು. ಕ್ರಮ ಕೈಗೊಳ್ಳದಿದ್ದರೆ ನವಲಕಲ್ ಗ್ರಾಮ ಪಂಚಾಯತ್ ಸದಸ್ಯರು ಸಾಮೂಹಿಕ ರಾಜೀನಾಮೆ ನೀಡಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಉಗ್ರ ಹೋರಾಟ ಆರಂಭಿಸಲಾಗುವುದು ಎಂದು ಪವಾರ್ ಎಚ್ಚರಿಸಿದರು.
ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯಲ್ಲಿ ಹದಿನೈದನೇ ಹಣಕಾಸಿನಲ್ಲಿ ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷವನ್ನು ಭ್ರಷ್ಟಾಚಾರವನ್ನು ಎಸಗಿರುವ ಗ್ರಾಮ ಪಂಚಾಯತಿ ಪ್ರಭಾರಿ ಪಿ ಡಿ ಒ ನಿತ್ಯಾನಂದ ಮತ್ತು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಇವರು ಇಬ್ಬರು ಸೇರಿಕೊಂಡು ಸುಮಾರು ಇಪ್ಪತ್ತಾರು ಲಕ್ಷ ರೂಪಾಯಿಯನ್ನು ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲ ಸದಸ್ಯರು ಅವರ ಮೇಲೆ ಆರೋಪ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಈಗ ಎಲ್ಲ ನಾವು ಜಿಲ್ಲಾ ಪಂಚಾಯತಿ ಆಗಲಿ, ಆಮೇಲೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಅವರಿಗೆಲ್ಲರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಮುಂದಿನ ಕ್ರಮವನ್ನು ಏನು ತಗೊಂತಾರೆ ಅಂಬೋದು ಅವ್ರ ಮೇಲೆ ಅವ್ರಿಗೆ ಬಿಟ್ಟಿರೋ ವಿಷಯ. ಹಾಗಾಗಿ ನಾವು ಮೀಡಿಯಾದಲ್ಲಿ ಬಂದಿದ್ದೀವಿ. ಮುಂದೆ ನೀವು ಮೀಡಿಯಾ ಮುಖಾಂತರ ಅವ್ರನ್ನ ಎಚ್ಚರಿಕೆ ವಹಿಸ್ಬೇಕಂತ ನಾವು ಹೇಳ್ತಾ ಇದ್ದೀವಿ.
ಏನು?
ಸುಮಾರು ಅವ್ಯವಹಾರ ಈಗ ಏಜೆನ್ಸಿಗೆ ಹಾಕಿ ರೊಕ್ಕ ಡ್ರಾ ಮಾಡಿ ಹಣವನ್ನು ಡ್ರಾ ಮಾಡಿದ್ದಾರೆ. ಯಾರಿಗೆ ಯಾರಿಗೆ ಕೊಡದೆ ತಾವೇ ಪಿ ಡಿ ಒ ಮತ್ತು ಅಧ್ಯಕ್ಷರು ಸುಮಾರು ಈ ನಲವತ್ತು ಸಾವಿರ ಇಪ್ಪತ್ತು ಸಾವಿರ ಈ ಥರ ವೋಚರ್ಗಳು ಆಲ್ರೆಡಿ ವೋಚರ್ಗಳನ್ನು ತಂದಿದ್ದೀವಿ ನಾವು. ವೋಚರನ್ನು ಇದ್ದಾವೆ ಸರ್. ಈ ಥರ ಡ್ರಾ ದುಡ್ಡನ್ನು ಅವ್ರಿಗೆ ಹಾಕಿ ಅವರು ಹಣವನ್ನು ಡ್ರಾ ಮಾಡ್ಕೊಂಡಾರ. ಡ್ರಾ
ಸಾಮಾನ್ಯ ಸಾಮಾನ್ಯ ಸಭೆ ಇರ್ತದಲ್ಲ, ಅದ್ರಾಗ.
ಮಾಡಿದ್ದಾರೆ. ಅದು ಓನ್ಲಿ ಸಾಮಾನ್ಯ ಸಭೆಯಲ್ಲಿ ಸೈನ್ ಮಾಡಿಸ್ಕೊಂಡಾರ. ಆದರೆ ಪ್ರೊಸೀಡಿಂಗಲ್ಲಿ ಏನು ಬರ್ದಿದಾರ ಅಂತ ತೋರಿಸ್ಕೊಡಿ, ತೋರಿಸಿಲ್ಲ ನಮಗೆ. ಪ್ರೊಸೀಡಿಂಗಲ್ಲಿ ಬರೀತಾರಲ್ಲ, ಆ ದು ಹಣ ಇಷ್ಟು ಹಣ ಡ್ರಾ ಮಾಡ್ತೀವಿ ನಾವು, ಇಷ್ಟು ಮಾಡ್ತೀವಿ ಅಂತ ನಮ್ಗೆ ಯಾವುದೇ ಥರದ ಅವರು ತೋರಿಸಿಲ್ಲ. ಆ ಸಾಮಾನ್ಯ ಸಭೆಯಲ್ಲಿ ನಾವು ಹೋದಾಗ ಅವರು ಸೈನ್ ಮಾತ್ರ ಮಾಡಿಸ್ಕೊಂಡಾರ ಮಾಡಿಸ್ಕೊಂಡಾರ ಅದು ಯಾವ್ಯಾವ ಹಣವನ್ನು ಲೂಟಿ ಮಾಡ್ಯಾರ ಅಂಬೋದು ಗೊತ್ತಿಲ್ಲ ನಮಗೆ. ಅದೇ ರೀತಿ ಮತ್ತೆ ಅಂಗವಿಕಲರು ಅಂಗವಿಕಲ ಹಣ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರು ಮತ್ತು ಇಪ್ಪತ್ತೈದು ಇಪ್ಪತ್ತಾರದು ಆ ಹಣ ಹಂಗೆ ಇತ್ತು, ಅದನ್ನು ಡ್ರಾ ಮಾಡಿದ್ದಾರೆ.
ಅಧ್ಯಕ್ಷ ಯಾರು ಈಗ?
ಅಧ್ಯಕ್ಷರ ದುರ್ಗಮ್ಮ ಗಂಡ ದುರ್ಗಪ್ಪ ಅಂತ.
ಮತ್ತು ಅವರು ಇದು ಪರ್ಮಿಷನ್ ಇಲ್ಲಾರ್ದೇ ತಗೊಂಡ್ರ ದುಡ್ಡು ಇಷ್ಟೆಲ್ಲ?
ಯಾರು ಪರ್ಮಿಷನ್ ಸರ್?
ಅಧ್ಯಕ್ಷರು,
ಹಾಂ, P D O P D O ಇಬ್ಬರು ಸೇರಿ ಮಾಡಿರೋದು ಇದು.
ಅಧ್ಯಕ್ಷರು, P D O.
ಅಲ್ಲ ರೀ, ಈಗ ಸದಸ್ಯರು ಸಾಮಾನ್ಯ ಸಭೆದಾಗ ನೋಡ್ಲಾರ್ದ ಹೆಂಗ್ ಸೈನ್ ಮಾಡ್ತಾರೆ? ನೀವು ಸುಮ್ಮನೆ ಸೈನ್ ಮಾಡೋದು ಮಾಡ್ಬಿಡ್ತೀರ ನೀವು?
ಇಲ್ಲ ಸರ್, ಆ ಮೀಟಿಂಗಲ್ಲಿ ಇರ್ತಾವಲ್ಲ, ಮೀಟಿಂಗಲ್ಲಿ ಈ ಥರ ಅನುದಾನ ಇಷ್ಟಿಷ್ಟು ಬಂದಿದೆ ಅಂತ ಅವ್ರು ಹೇಳ್ತಾರೆ.
ಹ್ಮ್.
ಆಗ ಬಂದಾಗ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಏನು ಮಾಡ್ತಾರ, ಬಂದು ಇಲ್ಲಿ ಸೈನ್ ಮಾಡ್ರಿ ಅಂದಾಗ ಅವ್ರು ಅಮಾಯಕ, ಕೆಲವೊಬ್ರು ಗೊತ್ತಿರ್ತದೆ, ಕೆಲವೊಬ್ರು ಗೊತ್ತಿರಲ್ಲ, ಸೈನ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ.
ಗೊತ್ತಿರಲ್ರಿ.
ಅವ್ರ ಅಧ್ಯಕ್ಷರು ಯಾವ ಪಕ್ಷ ಬೆಂಬಲ?
ಎಲ್ಲ ಕಾಂಗ್ರೆಸ್ ಪಕ್ಷನೇ.
ಅವ್ರು ಕಾಂಗ್ರೆಸ್ ಪಕ್ಷದವರ?
ಹೌದು, ನಾವು ಕಾಂಗ್ರೆಸ್ ಪಕ್ಷ.
ನೀವು?
ಇವೆಲ್ಲ ಮೆಂಬರ್ಗಳ?
ಹಾಂ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ನಾವು.
ಹಾಂ, ಇವಾಗ ಯಾವ್ಯಾವ ಯೋಜನೆಗಳಿಗೆ ಹಣ ಕೊಟ್ಟಿದ್ದಾರೆ ಅಂತೇಳಿ ಅದು ಲಿಸ್ಟ್ ಇಲ್ಲ ಅಲ್ಲ ಇದರಲ್ಲಿ.
ಹಾಂ, ಐತೆ, ನಮ್ಮಲ್ಲಿ ಇದೆ, ನಿಮ್ಗೆ ಅದೇ ಫಿಫ್ಟೀನ್ ಫೈನಾನ್ಸಲ್ಲಿ ನಾವು ಆಲ್ರೆಡಿ ಏನೇನು ಕ್ರಿಯಾಯೋಜನೆ ಮಾಡಿದ್ದೀವಿ, ಆ ಕ್ರಿಯಾಯೋಜನೆಯಲ್ಲಿ ಎಲ್ಲವೂ ಇದೆ ಇದರಲ್ಲಿ.
ಅದು ಹೇಳ್ರಿ ಮತ್ತೆ. ಯಾರಿಗೇನು ದೂರು ಕೊಟ್ಟಿರೆ?
ಹಾಂ, ದೂರು ಸಿ ಒ ಅವ್ರಿಗೆ ಕೊಟ್ಟಿದ್ದೀವಿ, ನಿನ್ನೆ ಕೊಟ್ಟಿದ್ದೀವಿ.
ಯಾವಾಗ ಕೊಟ್ಟಿದ್ರಿ? ಹಾಂ, ಒಂದು ನೀವೇ ಒಂದು ಪ್ರಕರಣ ದಾಖಲಿಸ್ಬೋದಲ್ಲ?
ಹಾಂ, ಇಲ್ಲ, ಪ್ರಕರಣ ದಾಖಲೆ ನಮ್ಗೆ ಮಾಡೋಕೆ ಈಗ ನಮಗೂ ಇಲ್ಲ. ಈಗ
ಏನು
ಯಾಕಿಲ್ರಿ?
ನಾವು ಅಲ್ಲ,
ಸದಸ್ಯರಿಗೆ ಇರ್ತದಲ್ಲ.
ಸದಸ್ಯರಿಗೆ ಇರುತ್ತಲ್ಲ?
ನೇರವಾಗಿ ನಾವು ಪ್ರಕರಣ ದಾಖಲೆ ಮಾಡೋಕ್ಕೆ ಆಗಲ್ಲ ನಮಗೆ. ಈಗ ಯಾವುದೇ ಒಂದು ಅಧಿಕಾರಿಗಳ ಮುಖಾಂತರ ನಾವು ಪ್ರಕರಣ ದಾಖಲೆ ಮಾಡ್ಬೋದು. ನಾವೇ ಹೋಗಿ ನೇರವಾಗಿ ಆ ಪ್ರಕರಣ ದಾಖಲೆ ಮಾಡ್ಬೇಕಂದ್ರೆ ಜಗಳ ಆಡ್ಬೇಕಾಗತ್ತೆ. ನಾವು ಜಗಳ ಆಡಿ ಪ್ರಕರಣ ದಾಖಲೆ ಮಾಡ್ಬೇಕಾಗತ್ತೆ. ಆದ್ರೆ ನೇರವಾಗಿ ನೀನು ದುಡ್ಡು ತಿಂದಿ ಅಂತ ನಾವು ಹೆಂಗೆ ಅವ್ರ ಮೇಲೆ ಆರೋಪ ಮಾಡಿ ಪ್ರಕರಣ ದಾಖಲೆ ಅಲ್ಲ, ಅದೇ ಅದು ಸರ್ಕಾರದ ಅಧಿಕಾರಿಗಳು ಮಾಡ್ಬೇಕು.
ಅಲ್ಲ, ನಿಮ್ಮ ದಾಖಲಾತಿಗಳು ಇದಾವಲ್ಲ?
ದಾಖಲೆ ತಗೊಂಡ್ರೆ ಸರ್ಕಾರ ನಿಮ್ಮ ಮೇಲೆ ಆರೋಪ ಇದೆ, ನೀವು ಇದನ್ನು ಏನು ಮಾಡ್ತೀರಿ ಅಂತ ಹೇಳಿ ಅವ್ರ ಮೇಲೆ ಆ್ಯಕ್ಷನ್ ಅಧಿಕಾರಿಗಳು ತಗೋಬೇಕು, ಮೇಲಧಿಕಾರಿಗಳು.
ಅಲ್ಲ, ಆಕ್ಷನ್ ಆಗಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಏನಿರುತ್ತೆ ನಿಮ್ದು?
ಮುಂದಿನ ಹೋರಾಟ ನಾವು ಮಾಡ್ತೀವಿ. ಮುಂದೆ ಮತ್ತೆ ಸರ್ಕಾರ ಲೆವೆಲ್ಗೆ ನಾವು ಹೋಗಿ ಅದ್ರ ಬಗ್ಗೆ ನಾವು ಮಾಡ್ತೀವಿ.
ಮತ್ತೆ ಇಲ್ಲಿ ಸಾಮೂಹಿಕ ರಾಜೀನಾಮೆ.
ಹಾಂ, ರಾಜೀನಾಮೆನೂ ಕೊಡ್ತೀವಿ. ರಾಜೀನಾಮೆ ಕೊಡೋ ಒಂದು ಉದ್ದೇಶನೇ ಇದೆ ಸರ್ ನಮ್ಮದು. ಒಂದು ವೇಳೆ ಇದ್ರ ಬಗ್ಗೆ ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ಸಾಮೂಹಿಕ ರಾಜೀನಾಮೆ ಮಾನ್ಯ ಯು ಆಗಲಿ ಗ್ರಾಮ ಪಂಚಾಯತ್ ಪಿ ಡಿ ಅವ್ರ ಮೇಲೆ ಮುಂದೆ ಕೊಡ್ತೀವಿ.
ಇನ್ನು ಎಷ್ಟು ದಿವಸ ಐತೆ?
ನಮ್ದು ಇನ್ನೊಂದು ಆರು ಏಳು ತಿಂಗಳ ಇದೆ ಸರ್.
ಅಲ್ಲ, ಸಾಕ್ ಸಾಕಷ್ಟು ವರ್ಷಗಳಿಂದ.
ಈ ಸಂದರ್ಭದಲ್ಲಿ ಯಂಕಮ್ಮ ಗಂಡ ಆಂಜನೇಯ, ಯಲ್ಲಪ್ಪ ತಂದೆ ಹುಲಿಗೆಪ್ಪ, ಲಕ್ಷ್ಮಯ್ಯ ತಂದೆ ಹನುಮಯ್ಯ, ಭೀಮೇಶ್ ಮರಾಠ ಸೇರಿದಂತೆ ಇತರರಿದ್ದರು.